ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈಗ ನಾನು ನಿಮ್ಮ ಮುಂದೆ ಹೇಳ್ತಿರುವಂತಹ ಈ ವಿಚಾರ ಇದೆಯಲ್ಲ, ಪ್ರತಿಯೊಬ್ಬರ ಬದುಕಿಗೂ ಅನ್ವಯಿಸುತ್ತೆ, ಪ್ರತಿಯೊಬ್ಬರಿಗೂ ಕೂಡ ಪಾಠ ಆಗಬೇಕು. ಬಂಧುಗಳೇ, ಹಿರಿಯರು ಯಾವಾಗಲೂ ಒಂದು ಮಾತನ್ನ ಹೇಳ್ತಿರ್ತಾರೆ, ನೀವು ಬದುಕಿನಲ್ಲಿ ಏನು ಬೇಕಾದರೂ ಕಳ್ಕೊಳ್ಳಿ, ಮತ್ತೊಮ್ಮೆ ವಾಪಸ್ ಅದನ್ನು ಪಡಿಬಹುದು. ಹಣ ಅಥವಾ ಯಶಸ್ಸು ಅಥವಾ ಇನ್ನೊಂದು ಮಗದೊಂದು ಯಾವ್ದು ಬೇಕಾದ್ರೂ ಆಗಿರ್ಬೋದು. ಆದ್ರೆ ಎರಡನ್ನ ಮಾತ್ರ ಒಮ್ಮೆ ಕಳ್ಕೊಂಡ್ರಿ ಅಂತಾದ್ರೆ ವಾಪಸ್ ಪಡೆಯೋದಕ್ಕೆ ಸಾಧ್ಯವೇ ಇಲ್ಲ. ಒಂದು ಪ್ರಾಣ ಅಂದ್ರೆ ನಮ್ಮ ಜೀವ, ಮತ್ತೊಂದು ಚಾರಿತ್ರ್ಯ ಅಥವಾ ಮರ್ಯಾದೆ. ಹೀಗಾಗಿಯೇ ಹಿರಿಯರು ಮತ್ತೊಂದು ಮಾತನ್ನು ಕೂಡ ಹೇಳ್ತಾರೆ, ನೀವು ನಿಮ್ಮ ಮರ್ಯಾದೆಯನ್ನ ಕಾಪಾಡ್ಕೊಳ್ಳೋದು ಅಥವಾ ಚಾರಿತ್ರ್ಯವನ್ನ ಉಳಿಸ್ಕೊಳ್ಳೋದು ಬಹಳ ಮುಖ್ಯ ಆಗಿಬಿಡುತ್ತೆ. ಒಮ್ಮೆ ಏನಾದ್ರೂ ನೀವು ಕಳ್ಕೊಂಡು ಬಿಟ್ರಿ ಅಂದ್ರೆ ನೀವು ಉಲ್ಟಾ ಪಲ್ಟಾ ನಿಂತ್ಕೊಂಡು ಏನೇ ಹರಸಾಹಸ ಮಾಡಿದ್ರೂ ಕೂಡ ಅದನ್ನು ವಾಪಸ್ ಪಡೆಯೋದಿಕ್ಕೆ ಸಾಧ್ಯವೇ ಇಲ್ಲ. ಜನ ನಿಮ್ಮನ್ನ ದೂರ ತಳ್ಳಿ ಬಿಡ್ತಾರೆ ಅಥವಾ ದೂರ ಇಟ್ಟು ಬಿಡ್ತಾರೆ ಅಂತ. ಈ ಮಾತನ್ನ ಹೇಳೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಓರ್ವ ಯೂಟ್ಯೂಬರ್ ವಿಚಾರ ಇಡೀ ದೇಶಾದ್ಯಂತ ಸದ್ದು ಮಾಡ್ತಾ ಇದೆ. ಸದ್ಯ ರಾಜಕಾರಣಿಗಳಿಂದ ಹಿಡಿದು ಸೆಲೆಬ್ರಿಟಿಗಳಿಂದ ಹಿಡಿದು ಜನಸಾಮಾನ್ಯರಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಆ ಯೂಟ್ಯೂಬರ್ಗೆ ಸಂಬಂಧಪಟ್ಟ ಹಾಗೆ ಮಾತಾಡ್ತಿದ್ದಾರೆ. ಆತನಿಗೆ ಚೀ ಥೂ ಅಂತ ಹೇಳಿ ಉಗಿತಾ ಇದ್ದಾರೆ, ಚಿಮಾರಿಯನ್ನ ಹಾಕ್ತಾ ಇದ್ದಾರೆ. ಯಾವ ಕಾರಣಕ್ಕಾಗಿ ಅಂದ್ರೆ, ಆತ ಮಾಡಿದಂತಹ ಒಂದು ಎಡವಟ್ಟು, ಅದು ಸಣ್ಣ ಪುಟ್ಟ ಎಡವಟ್ಟಂತೂ ಅಲ್ಲವೇ ಅಲ್ಲ, ಯಾರು ಕೂಡ ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಆ ಕಾರಣಕ್ಕಾಗಿ ನಾನು ಆರಂಭದಲ್ಲಿ ಆ ಪದವನ್ನ ಬಳಸಿದ್ದು, ಮರ್ಯಾದೆ ಅಥವಾ ಚಾರಿತ್ರ್ಯ ಅಂತ ಹೇಳಿ. ಈತ ಎಷ್ಟರ ಮಟ್ಟಿಗೆ ಹೆಸರನ್ನ ಮಾಡಿಬಿಟ್ಟಿದ್ದ ಅಂದ್ರೆ, ಈತನಿಗೆ ಯೂಟ್ಯೂಬ್ನಲ್ಲಿ ಕೋಟ್ಯಾಂತರ ಮಂದಿ ಫಾಲೋವರ್ಸ್ ಇದ್ರು. ಈತನ ಪ್ರತಿ ತಿಂಗಳ ಸಂಬಳ ಲಕ್ಷ ಲಕ್ಷ. ಈತನ ಅಭಿಮಾನಿಗಳ ಸಂಖ್ಯೆ ಯಾವುದಕ್ಕೂ ಕೂಡ ಕಡಿಮೆ ಇರಲಿಲ್ಲ. ಈತನ ಪಾಡ್ಕಾಸ್ಟ್ಗೆ ಬಂದು ಕೂತ್ಕೊಳ್ಳೋದಕ್ಕೆ ರಾಜಕಾರಣಿಗಳು, ಸೆಲೆಬ್ರಿಟಿಗಳು ಎಲ್ಲರೂ ಕೂಡ ಸಾಲಲ್ಲಿ ನಿಂತ್ಕೊಳ್ತಾ ಇದ್ರು. ಈತನ ಒಂದು ಕರೆಗೆ ಹೋಗೊಟ್ಟು ಅವರೆಲ್ಲರೂ ಕೂಡ ಬಂದು ಈತನಿಗೆ ಇಂಟರ್ವ್ಯೂ ಕೊಡ್ತಾ ಇದ್ರು ಅಥವಾ ಈತನ ಪಾಡ್ಕಾಸ್ಟ್ನಲ್ಲಿ ಕೂತ್ಕೊಳ್ತಾ ಇದ್ರು. ಎಷ್ಟರ ಮಟ್ಟಿಗೆ ಈತ ಖ್ಯಾತಿಯನ್ನ ಗಳಿಸಿದ್ದ, ಅದು ಎಲ್ಲಿವರೆಗೆ ಹೋಗ್ಬಿಡ್ತು ಅಂದ್ರೆ, ಕೊನೆಗೆ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಈತನನ್ನ ವೇದಿಕೆಯಲ್ಲಿ ಹಾಡಿ ಹೊಗಳಿ ಈತನಿಗೆ ಅವಾರ್ಡನ್ನ ಕೂಡ ಕೊಟ್ಬಿಟ್ಟಿದ್ರು, ನ್ಯಾಷನಲ್ ಕ್ರಿಯೇಟರ್ ಅವಾರ್ಡ್ ಅಂತ. ಇಷ್ಟೆಲ್ಲ ಖ್ಯಾತಿಯನ್ನ ಗಳಿಸ್ಬಿಟ್ಟಿದ್ನ. ಆದ್ರೆ ಚಾರಿತ್ರ್ಯ ಹರಣದಂಥ ಒಂದೇ ಒಂದು ಹೇಳಿಕೆಯನ್ನ ಕೊಟ್ಟುಬಿಟ್ಟ. ಆ ಹೇಳಿಕೆ ಇವತ್ತು ಆತನನ್ನ ಮೂಲೆ ಗುಂಪಾಗುವಂತೆ ಮಾಡಿದೆ, ಜನ ಉಗಿಯುವಂತೆ ಆಗಿದೆ. ಕಾನೂನು ರೀತಿಯಲ್ಲೂ ಕೂಡ ಆತ ಸಂಘರ್ಷವನ್ನ ಫೇಸ್ ಮಾಡ್ತಿದ್ದಾನೆ. ಹಾಗಾದ್ರೆ ಆಗಿದ್ದೇನು, ಆತ ಯಾರು, ಒಂದಷ್ಟು ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ. ಒಂದು ವೇಳೆ ಆ ಯೂಟ್ಯೂಬರ್ ಹೆಸರು ನಿಮ್ಮಲ್ಲಿ ಒಂದಷ್ಟು ಜನ ಕೇಳಿರ್ತೀರಿ, ಒಂದಷ್ಟು ಜನ ಕೇಳದೇ ಇರಬಹುದು. ಯಾಕಂದ್ರೆ ಸೌತ್ನಲ್ಲಿ ಆತ ಅಷ್ಟಾಗಿ ಪ್ರಸಿದ್ಧಿಯನ್ನ ಪಡೆದಿರಲಿಲ್ಲ, ಆದ್ರೆ ನಾರ್ತ್ನಲ್ಲಿ ವಿಪರೀತ ಪ್ರಖ್ಯಾತಿಯನ್ನ ಪಡೆದಿದ್ದ. ಆತನ ಹೆಸರು ranveer allahbadia ಅಂತ. ಈತನ ಪಾಡ್ಕಾಸ್ಟ್ ಚಾನಲ್ ಇತ್ತಲ್ಲ, ಈತನ ಹೆಸರಲ್ಲೇ ಇದ್ದಂಥ ಚಾನಲ್, ಅದಕ್ಕೆ ಹೆಚ್ಚು ಕಡಿಮೆ ಒಂದು ಕೋಟಿಯಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಒಂದು ಕೋಟಿ ಅಂದ್ರೆ ಯೋಚನೆ ಮಾಡಿ, ಅದು ಸಾಮಾನ್ಯ ಅಲ್ವೇ ಅಲ್ಲ. ಜೊತೆಗೆ ಈತನದ್ದು ಇನ್ನೊಂದು ಬೀರ್ ಬೈಸಿಪ್ಸ್ ಎನ್ನುವಂಥ ಚಾನಲ್ ಇದೆ. ಫಿಟ್ನೆಸ್ ಬಗ್ಗೆ, ಲೈಫ್ ಸ್ಟೈಲ್ ಬಗ್ಗೆ, ಎಲ್ಲದರ ಬಗ್ಗೆಯೂ ಕೂಡ ಅದರಲ್ಲಿ ಮಾತಾಡ್ತಾ ಇದ್ದ. ಆ ಚಾನಲ್ಗೆ ಹೆಚ್ಚು ಕಡಿಮೆ ಒಂದು ಕೋಟಿ ಹತ್ರ ಹತ್ರ ಸಬ್ಸ್ಕ್ರೈಬರ್ಸ್ ಇದ್ದಾರೆ.
ಈತ ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಬೇಕಾದಷ್ಟು ಫಾಲೋವರ್ಸ್ ಅನ್ನ ಹೊಂದಿದ್ದ, ಫೋರ್ ಪಾಯಿಂಟ್ ಫೈವ್ ಮಿಲಿಯನ್ ಅಂತ ಅನ್ಸುತ್ತೆ. ಜೊತೆಗೆ ಈತ ಟ್ವಿಟರ್ನಲ್ಲೂ ಕೂಡ ಈತನಿಗೆ ಬೇಕಾದಷ್ಟು ಫಾಲೋವರ್ಸ್ ಇದ್ರು. ಈ ರೀತಿಯಾಗಿ ಈತನನ್ನ ಜನ ಫಾಲೋ ಮಾಡ್ತಾ ಇದ್ರು. ಈತನನ್ನು ಫಾಲೋ ಮಾಡೋದಕ್ಕೂ ಕೂಡ ಕಾರಣ ಇತ್ತು. ಯಾಕಂದ್ರೆ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡ್ತಾ ಇದ್ದ, ಆಧ್ಯಾತ್ಮದ ಬಗ್ಗೆ ಮಾತಾಡ್ತಿದ್ದ, ದೇಶದ ಸಂಸ್ಕೃತಿ ಬಗ್ಗೆ ಈತ ಮಾತಾಡ್ತಾ ಇದ್ದ, ಜೊತೆಗೆ ಎಲ್ಲಾ ವಿಚಾರಗಳನ್ನು ಕೂಡ, ಸೆಲೆಬ್ರಿಟಿಗಳ ಇಂಟರ್ವ್ಯೂಗಳಾಗಿರ್ಬೋದು, ಕ್ರಿಕೆಟರ್ಗಳ ಇಂಟರ್ವ್ಯೂಗಳಾಗಿರ್ಬೋದು, ಯುವರಾಜ್ ಸಿಂಗ್ ಇಂದ ಹಿಡಿದು ಅಕ್ಷಯ್ ಕುಮಾರ್ ಅಂತ ನಟರಿಂದ ಹಿಡಿದು ಸಾಕಷ್ಟು ಜನ ಈತನ ಇಂಟರ್ವ್ಯೂಗಳಲ್ಲಿ ಭಾಗಿಯಾಗಿದ್ದಾರೆ. ಹೀಗೆ ಎಲ್ಲ ವಿಚಾರಗಳ ಬಗ್ಗೆಯೂ ಕೂಡ ಈತ ಮಾತಾಡ್ತಾ ಇದ್ದ. ಏನೋ ವಿಭಿನ್ನ ಅನಿಸ್ತಿದ್ದಂತಹ ಕಾರಣಕ್ಕಾಗಿ ಈತನನ್ನ ಜನ ಫಾಲೋ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಈತನ ನೋಡ್ತಾ ಇದ್ದಾಗ ಜನಕ್ಕೆ ಅನಿಸ್ತಾ ಇದ್ದಿದ್ದು ತುಂಬಾ ಒಳ್ಳೆಯ ವ್ಯಕ್ತಿತ್ವ, ನೋಡಿ ಎಷ್ಟೊಂದು ತಿಳ್ಕೊಂಡಿದ್ದಾನೆ, ಎಷ್ಟು ಒಳ್ಳೊಳ್ಳೆ ವಿಚಾರಗಳನ್ನ ಆತ ಮಾತಾಡ್ತಾನೆ, ಎಷ್ಟೆಷ್ಟು ಒಳ್ಳೊಳ್ಳೆ ವಿಚಾರಗಳನ್ನ ಜನರಿಗೆ ತಲುಪಿಸುವಂತ ಕೆಲಸವನ್ನ ಮಾಡ್ತಾನೆ ಅಂತ ಹೇಳಿ ಅಷ್ಟರ ಮಟ್ಟಿಗೆ ಈತ ಜನರ ನಂಬಿಕೆಯನ್ನ ಗಳಿಸ್ಕೊಂಡು ಬಿಟ್ಟಿದ್ದ. ಯಾವುದಕ್ಕೂ ಕೂಡ ಸಮಸ್ಯೆ ಇರಲಿಲ್ಲ. ಒಳ್ಳೆ ಆದಾಯ ಈತನಿಗೆ, ತಿಂಗಳಿಗೆ ಮೂವತ್ತೈದು ಲಕ್ಷ ರೂಪಾಯಿ ಆದಾಯ. ಆತನ ವಯಸ್ಸು ಮೂವತ್ತೊಂದು ವರ್ಷ. ಈಗ ಆತನ ಸಂಪಾದನೆ ಹೆಚ್ಚು ಕಡಿಮೆ ಅರವತ್ತು ಕೋಟಿ ಅಂತೆ. ಆತ ಇನ್ನು ನೂರು ಕೋಟಿ ಹತ್ರತ್ರ ಬಂದು ಬಿಟ್ಟಿದ್ದ. ಆ ಲೆವೆಲ್ಗೆ ಸಂಪಾದನೆ ಇತ್ತು, ಹೆಸರು ಎಲ್ಲವೂ ಕೂಡ ಈತನಿಗೆ ಇತ್ತು. ಯಾವುದಂದ್ರೆ ಯಾವುದಕ್ಕೂ ಕಡಿಮೆ ಇರಲಿಲ್ಲ. ಕೊನೆಯದಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರೇ ವೇದಿಕೆಗೆ ಕರೆದು ಇವನನ್ನ ಹಾಡಿ ಹೊಗಳಿ ನ್ಯಾಷನಲ್ ಕ್ರಿಯೇಟರ್ ಅವಾರ್ಡ್ ಕೂಡ ಕೊಟ್ಟು ಬಿಟ್ಟಿದ್ರು. ಹೀಗೆಲ್ಲವೂ ಕೂಡ ಚೆನ್ನಾಗಿ ನಡೀತಾ ಇತ್ತು. ಈತನ ಒಳಗಿದ್ದಂತಹ ಒಂದು ಕೆಟ್ಟ ಮನಸ್ಥಿತಿ ಇತ್ತಲ್ಲ, ಅಥವಾ ನೀಚ ಮನಸ್ಥಿತಿ ಇತ್ತಲ್ಲ, ಒಂದಲ್ಲ ಒಂದು ದಿನ ಹೊರಗಡೆ ಬರಲೇಬೇಕಾಗಿತ್ತು. ಅದು ಹೊರಗಡೆ ಬರೋದಕ್ಕೂ ಕೂಡ ಕಾಯ್ತಿತ್ತು ಅಂತ ಕಾಣುತ್ತೆ. ಅದಕ್ಕೊಂದು ವೇದಿಕೆ ಸಿಕ್ಕಿಬಿಡ್ತು. ಇಂಡಿಯಾಸ್ ಗಾಟ್ ಲ್ಯಾಟೆಂಟ್ ಎನ್ನುವಂತ ಒಂದು ಶೋ, ಸಮಯ್ ರೈನಾ ಅಂತ ಓರ್ವ ಪ್ರಖ್ಯಾತ ಯೂಟ್ಯೂಬರ್ ಹೆಸರನ್ನ ನೀವು ಕೇಳಿರ್ತೀರಿ. YouTuber, comedian, stand up comedian ಎಲ್ಲವೂ ಕೂಡ ಹೌದು ಸಮಯ್ ರೈನಾ ಅಂತ ಆತ ಹೋಸ್ಟ್ ಮಾಡ್ತಿದ್ದಂಥ ಒಂದು ಯೂಟ್ಯೂಬ್ ಶೋ ಅದು, ಇಂಡಿಯಾಸ್ ಗಾಟ್ ಲ್ಯಾಟೆಂಟ್ ಅಂತ ಹೇಳಿ. ಅದು ಕೂಡ ಸಾಕಷ್ಟು ಪ್ರಸಿದ್ಧಿಯನ್ನ ಪಡೆದಂಥ ಶೋ ಅದು. ಆ ಶೋನಲ್ಲಿ ಬಹುತೇಕ ಸಂದರ್ಭದಲ್ಲಿ ಸೊಂಟದ ಕೆಳಗಿನ ಭಾಷೆಯನ್ನೇ ಬಳಸಲಾಗ್ತಾ ಇತ್ತು. ಅಶ್ಲೀಲತೆಯನ್ನೇ ಕಾಮಿಡಿ ಅಂತ ಜನರಿಗೆ ಉಣಬಡಿಸುವಂತ ಕೆಲಸವನ್ನ ಮಾಡಲಾಗ್ತಾ ಇತ್ತು. ಇಂತಹ ಶೋ ಅದು. ಆ ಶೋಗೆ ಈತನು ಕೂಡ ಹೋಗಿರ್ತಾನೆ. ಹೋಗಿದ್ದಂತಹ ಸಂದರ್ಭದಲ್ಲಿ ಒಂದೇ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟು ಬಿಡ್ತಾನೆ. ಆ ಸ್ಟೇಟ್ಮೆಂಟ್ ಇದೀಗ ಎಲ್ಲ ಕಡೆಗಳಲ್ಲೂ ಕೂಡ ಚರ್ಚೆಗೆ ಗ್ರಾಸವಾಗಿದ್ದು. ಏನ್ ಸ್ಟೇಟ್ಮೆಂಟ್ ಅಂದ್ರೆ, ಸ್ಪರ್ಧೆಯೊಬ್ಬರ ಎದುರಿಗೆ ಆತ ಇಂಥದೊಂದು ಹೇಳಿಕೆಯನ್ನು ಕೊಡ್ತಾನೆ. ನಿಮ್ಮ ತಂದೆ ತಾಯಿ ಲೈಂಗಿಕ ಕ್ರಿಯೆ ನಡೆಸುವುದನ್ನ ನೋಡ್ತಾನೆ ದಿನ ದೂಡ್ತೀಯಾ, ಅಥವಾ ನೀನು ಕೂಡ ಅವರೊಂದಿಗೆ ಸೇರಿಕೊಳ್ಳೋದಿಕ್ಕೆ ಬಯಸ್ತೀಯಾ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟು ಬಿಡ್ತಾನೆ. ಏನ್ ಹೇಳ್ಬೇಕ್ರಿ, ಎಂತಹ ತುಚ್ಛ ಅಥವಾ ನೀಚ ಮನಸ್ಥಿತಿ ಅಂತ. ಇಂಥವರೆಲ್ಲ ಏನ್ ಹೇಳ್ಬೇಕು ಗೊತ್ತಾಗಲ್ಲ. ಇಷ್ಟು ದಿನ ಒಂದು ಮುಖವಾಡ ಹಾಕೊಂಡು ಈತ ಜೀವನವನ್ನು ಸಾಗಿಸ್ತಾ ಇದ್ದ. ಮುಖವಾಡವನ್ನು ಹಾಕೊಂಡು ಜನರ ನಂಬಿಕೆಯನ್ನ ಗಳಿಸ್ಬಿಟ್ಟಿದ್ದ. ಆದ್ರೆ ಈತನ ಒಳಗಿದ್ದಂತಹ ಕೆಟ್ಟ ಮನಸ್ಥಿತಿ ಇತ್ತಲ್ಲ, ಅದು ಹೊರಗಡೆ ಬರಲೇಬೇಕಾಗಿತ್ತು ಅಂತ ಕಾಣುತ್ತೆ. ಹೊರಗಡೆ ಬಂದೇ ಬಿಡ್ತು. ತಂದೆ ತಾಯಿ ಲೈಂಗಿಕ ಕ್ರಿಯೆ ನಡೆಸುವಾಗ ನೀನ್ ನೋಡ್ತಾ ಕುತ್ಕೋತೀಯಾ, ಇಲ್ಲ ನೀನು ಅವ್ರ ಜೊತೆಗೆ ಜಾಯಿನ್ ಆಗ್ತೀಯಾ ಎನ್ನುವಂಥ ಸ್ಟೇಟ್ಮೆಂಟ್, ಇದನ್ನು ಹೇಗೆ ಯಾರಾದರೂ ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗತ್ತೆ? ಏನು ಹೇಳೋದಕ್ಕೆ ಸಾಧ್ಯ ಆಗತ್ತೆ ಇದಕ್ಕೆ? ಗೊತ್ತು, ನಮ್ಮ ದೇಶದ ಸಂಸ್ಕೃತಿ, ನಮ್ಮ ಪರಂಪರೆ, ಸಂಬಂಧಗಳಿಗೆ ಕೊಡುವಂತಹ ಬೆಲೆ ನಮ್ಮ ದೇಶ ಅಂತಲ್ಲ, ಎಲ್ಲಾ ದೇಶದಲ್ಲೂ ಕೂಡ ತಂದೆ ತಾಯಿಯ ಆ ಗೌರವ ಕೊಟ್ಟೇ ಕೊಡ್ತಾರೆ ಪ್ರತಿಯೊಬ್ಬರಿಗೂ. ತಂದೆ ತಾಯಿ ಅಂದ್ರೆ ತಂದೆ ತಾಯಿಯೇ. ಆ ಸ್ಥಾನಮಾನ ಗೌರವ ನಮ್ಮ ದೇಶ ಅಂತಲ್ಲ, ಎಲ್ಲ ದೇಶದಲ್ಲೂ ಕೂಡ ಇರುತ್ತೆ. ಅಂಥದ್ರಲ್ಲಿ ಆತ ತಂದೆ ತಾಯಿಯ ಲೈಂಗಿಕತೆಯ ಬಗ್ಗೆ ಮಾತಾಡ್ತಾನೆ ಅಂದ್ರೆ ಏನ್ ಹೇಳ್ಬೇಕು ಹೇಳಿ? ಎಂಥ ಪರಮ ನೀಚ, ಎಂತಹ ಕೆಟ್ಟ ಮನಸ್ಥಿತಿ ಆತನದ್ದು ಅಂತ ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟುಬಿಟ್ಟ. ಅದು ವೈರಲ್ ಆಗೋದಕ್ಕೆ ಶುರುವಾಯಿತು. ತಕ್ಷಣವೇ ಇಡೀ ದೇಶಾದ್ಯಂತ ಆಕ್ರೋಶ ವ್ಯಕ್ತವಾಯಿತು. ಯಾರು ಕೂಡ ಆತನ ಸಮರ್ಥನೆ ಮಾಡ್ಕೊಳ್ಳಿಲ್ಲ. ಆತ ಕ್ಷಮೆ ಕೇಳದ. ಅಷ್ಟರಲ್ಲಿ ಆ ಗುವಾಹಟಿಯಲ್ಲಿ ಆತನ ವಿರುದ್ಧ ಎಫ್ ಐ ಆರ್ ದಾಖಲಾಗುತ್ತೆ. ಸದ್ಯ ಮಹಾರಾಷ್ಟ್ರದಲ್ಲೂ ಕೂಡ ಆತ ಸೇರಿದಂತೆ ಆ ಶೋನಲ್ಲಿ ಇದ್ದವರ ಎಲ್ಲರ ಮೇಲೂ ಕೂಡ ಎಫ್ ಐ ಆರ್ ದಾಖಲಾಗುತ್ತೆ. ಈ ರೀತಿಯಾಗಿ ಆತ ಕಾನೂನು ಸಂಘರ್ಷವನ್ನ ಫೇಸ್ ಮಾಡ್ತಿದ್ದಾನೆ. ಯಾವ ಸಂದರ್ಭದಲ್ಲಿ ಬೇಕಾದರೂ ಆತ ಅರೆಸ್ಟ್ ಆಗುವಂತ ಸಾಧ್ಯತೆ ಇದೆ. ಆ ವಿಡಿಯೋವನ್ನ ಡಿಲೀಟ್ ಮಾಡಿಸಲಾಗ್ತಾ ಇದೆ. ಈತನ ಚಾನೆಲ್ ಅನ್ನು ಕೂಡ ಡಿಲೀಟ್ ಮಾಡಬೇಕು ಅನ್ನುವಂಥ ಒತ್ತಾಯ ಜಾಸ್ತಿ ಆಗ್ತಿದೆ. ಅಂತಹ ಸಾಧ್ಯತೆಯೂ ಕೂಡ ಇದೀಗ ಕಂಡು ಬರ್ತಾ ಇದೆ. ಒಟ್ಟಾರೆಯಾಗಿ ಇಲ್ಲಿವರೆಗೆ ಏನೇನು ಸಂಪಾದನೆ ಮಾಡಿದ್ದ ಯಶಸ್ಸು, ಕೀರ್ತಿ ಎಲ್ಲವೂ ಕೂಡ ಒಂದೇ ಕ್ಷಣದಲ್ಲಿ ಚಿಟಿಕೆ ಹೊಡೆಯೋದಷ್ಟರಲ್ಲಿ ಎಲ್ಲವೂ ಕೂಡ ಪುಡಿ ಪುಡಿ ಆಗಿಬಿಟ್ಟಿದೆ. ಎಲ್ಲವೂ ಕೂಡ ನೆಲ ಕಚ್ಚಿ ಬಿಟ್ಟಿದೆ. ಇದು ಈ ranveer allahbadia ಅನ್ನುವಂಥ ನೀಚನ ಬಗ್ಗೆ ಒಂದಷ್ಟು ವಿಚಾರ. ಸದ್ಯ ಇಡೀ ದೇಶಾದ್ಯಂತ ಈ ವಿಚಾರ ಚರ್ಚೆಗೆ ಗ್ರಾಸವಾಗಿದೆ. ಬೇರೆ ಬೇರೆ ರೀತಿಯಲ್ಲಿ ಒಂದಷ್ಟು ಬೆಳವಣಿಗೆಯೂ ಕೂಡ ಆಗ್ತಾ ಇದೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನೊಂದು ವಿಚಾರ ಅಂದ್ರೆ, ಆ ಶೋನಲ್ಲಿ ಇದ್ರಲ್ಲ ಬೇರೆಯವರೆಲ್ಲರೂ ಕೂಡ, ಈ ಸಮಯ ರೈನಾ ಸೇರಿದಂತೆ ಬೇರೆ ಬೇರೆಯವರು, ಅವರು ಕೂಡ ಈತ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದ ಹಾಗೆ ಯಾರು ಅದನ್ನ ವಿರೋಧ ವ್ಯಕ್ತಪಡಿಸೋದಿಲ್ಲ. ಅದರ ಬದಲಾಗಿ ಎಲ್ಲರೂ ನಗೋದಿಕ್ಕೆ ಶುರು ಮಾಡ್ಕೊಳ್ತಾರೆ, ಚಪ್ಪಾಳೆ ಹೊಡೆದು ಕೇಕೆ ಹೊಡಿತಾರೆ. ಆ ಸ್ಪರ್ಧಿ ಮಾತ್ರ ಮುಜುಗರದಿಂದ ತಲೆ ಕೆಳಗೆ ಹಾಕೊಂಡು ನಿಂತ್ಕೊಳ್ತಾರೆ. ಯಾವುದು ಕಾಮಿಡಿ, ಏನ್ ಹೇಳಬೇಕು ಒಂದು ಗೊತ್ತಾಗ್ತಾ ಇಲ್ಲ. ಇದು ಕೇವಲ ಈ ಹಿಂದಿ ಶೋಗಳಿಗೆ ಮಾತ್ರ ಸೀಮಿತ ಆಗಿಲ್ಲ. ನಮ್ಮ ಕನ್ನಡದಲ್ಲಿ ಮುಂಚೆ ಎಲ್ಲ ಅಂಥದ್ದು ಇರಲಿಲ್ಲ. ಆದ್ರೆ ನಮ್ಮ ಕನ್ನಡದಲ್ಲೂ ಕೂಡ ಒಂದಷ್ಟು ಶೋಗಳನ್ನ ಇದೀಗ ಕುಟುಂಬ ಸಮೇತ ಕೂತು ನೋಡೋದಕ್ಕೆ ಸಾಧ್ಯವೇ ಆಗುವಂತ ಪರಿಸ್ಥಿತಿ. ಎಲ್ಲವೂ ಅಂತಲ್ಲ, ಒಂದಷ್ಟು ಅದ್ಭುತ ಶೋಗಳು ಕೂಡ ಬರ್ತಿದ್ದಾವೆ. ಅದರ ನಡುವೆ ಇಂತಹ ಒಂದಷ್ಟು ಶೋಗಳು ಕೂಡ ಇದ್ದಾವೆ. ಮಕ್ಕಳನ್ನು ಕೂರಿಸ್ಕೊಂಡು ಆ ಶೋ ಅನ್ನ ನೀವು ಯಾವ ಕಾರಣಕ್ಕೂ ನೋಡೋದಕ್ಕಾಗೋದಿಲ್ಲ. ಕಾಮಿಡಿ ಅಂದ್ರೆ ಸೊಂಟದ ಕೆಳಗಿನ ಭಾಷೆ, ಕಾಮಿಡಿ ಅಂದ್ರೆ ಈ ಬರೀ ಇಂಥದ್ದೇ ವಿಚಾರಗಳು, ಅಶ್ಲೀಲ ವಿಚಾರಗಳು, ಇದನ್ನ ಕಾಮಿಡಿ ಅಂತ ಜನರು ಗುಣಪಡಿಸೋದಿಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ. ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ. ಇವರೆಲ್ಲರೂ ಸೇರಿ ಯಾವ ಕಡೆಗೆ ಎಳ್ಕೊಂಡು ಹೋಗ್ತಿದ್ದಾರೋ ಈ ದೇಶವನ್ನ, ಅದು ಕೂಡ ಅರ್ಥ ಆಗ್ತಿಲ್ಲ. ಬಂಧುಗಳೇ, ಏನನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.